ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪಿತೃಪಕ್ಷ ಎಂದು ಪ್ರಾರಂಭ, ಜೊತೆಯಲ್ಲಿ ಯಾವೆಲ್ಲ ದಿನಗಳಲ್ಲಿ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡಿದರೆ ನಮಗೆ ಉತ್ತಮ ಫಲ ಸಿಗುವಂಥದ್ದು, ಹಾಗೆಯೇ ಇದರ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಪಿತೃಪಕ್ಷದ ಆಚರಣೆ ಹೇಗಿರುತ್ತದೆ ಅನ್ನೋದಾದರೆ, ಪ್ರತಿ ವರ್ಷವೂ ಅಷ್ಟೇ ಭಾದ್ರಪದ ಮಾಸದ ಹುಣ್ಣಿಮೆಯ ಮರುದಿನದಿಂದ ಪ್ರಾರಂಭವಾಗಿ ಆಶ್ವಯುಜ ಮಾಸ ಪ್ರಾರಂಭವಾಗುತ್ತದೆ. ಈ ಆಶ್ವಯುಜ ಮಾಸದಲ್ಲಿ ಹದಿನೈದು ದಿನಗಳನ್ನು ನಾವು ಪೂರ್ವಜರಿಗೋಸ್ಕರನೇ ನಾವು ಮೀಸಲಿಡುತ್ತೇವೆ. ಅಂದರೆ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಬಂದು ತನ್ನ ಒಂದು ವಂಶಸ್ಥರನ್ನು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಈ ಬಾರಿ ಬಂದಿರುವಂಥ ಭಾದ್ರಪದ ಮಾಸ ಹುಣ್ಣಿಮೆ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಹದಿನೇಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಹದಿನೆಂಟನೇ ತಾರೀಕು ಬುಧವಾರ ಬೆಳಿಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಕೂಡ ಈ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಹದಿನೆಂಟನೆಯ ತಾರೀಕು ಬುಧವಾರ ಆಚರಣೆ ಮಾಡ್ತೇವೆ. ಹಾಗಿದ್ದಲ್ಲಿ ನಾವು ಪಿತೃಪಕ್ಷವನ್ನು ನಾವು ಅದರ ನಂತರದ ದಿನದಿಂದ ಪ್ರಾರಂಭ ಮಾಡಬೇಕಾಗುತ್ತದೆ. ಎಲ್ಲಿ ಎಲ್ಲಿವರೆಗೂ ಅನ್ನುವುದಾದರೆ ಅಕ್ಟೋಬರ್ ಎರಡನೆಯ ತಾರೀಕುವರೆಗೂ ನಾವು ಆಚರಣೆ ಮಾಡ್ತೇವೆ. ಅಂದರೆ ಸೆಪ್ಟೆಂಬರ್ ಹದಿನೆಂಟರ ನಂತರದ ದಿವಸ ದಿವಸದಿಂದ ಅಕ್ಟೋಬರ್ ಎರಡರವರೆಗೂ ನಮಗೆ ಆ ಹದಿನೈದು ದಿವಸಗಳು ತುಂಬ ವಿಶೇಷವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಹಾಗೆ ಯಾವೆಲ್ಲ ದಿನಗಳು ಸೂಕ್ತ ಅನ್ನೋದನ್ನು ನಾನು ಒಂದು ಮುಂದಿನ ಒಂದು ವಿಷಯಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅಕ್ಟೋಬರ್ ಎರಡು ಅಮೋ ನಮಗೆ ಮಹಾಲಯ ಅಮಾವಾಸ್ಯೆ ಇರ್ತದೆ. ನಂತರದ ದಿವಸದಲ್ಲಿ ನಮಗೆ ನವರಾತ್ರಿಯು ಕೂಡ ಪ್ರಾರಂಭವಾಗ್ತಾ ಹೋಗುತ್ತದೆ. ನೋಡಿ, ನಾವು ಪಿತೃಪಕ್ಷವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತಂದರೆ, ಈ ಅವಧಿಯಲ್ಲಿ ನಾವು ಪೂರ್ವಜರನ್ನು ನೆನಪನ್ನು ಮಾಡಿಕೊಂಡು ನಾವು ಅವರಿಗೆ ತರ್ಪಣವನ್ನು ಬಿಡುವುದು ಅದು ತುಂಬಾ ಮುಖ್ಯವಾದದ್ದು. ಅದರಲ್ಲೂ ವಿಶೇಷವಾಗಿ ಈ ಪಿತೃಗಳಿಗೆ ನಾವು ತರ್ಪಣ ಬಿಡೋ ಕಾರಣ ಏನಪ್ಪ ಅಂತಂದರೆ, ಬ್ರಹ್ಮಪುರಾಣದ ಪ್ರಕಾರ ದೇವತೆಗಳನ್ನು ಪೂಜಿಸುವ ಮೊದಲು ಮನುಷ್ಯರು ತಮ್ಮ ಪೂರ್ವಜರನ್ನು ಪೂಜಿಸಬೇಕು. ಈ ಕಾರಣಕ್ಕಾಗಿ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಹಿರಿಯರನ್ನು ಮರಣಾನಂತರ ಗೌರವಿಸಿ ಪೂಜಿಸಲಾಗುತ್ತದೆ. ನೋಡಿ, ನಮಗೆ ಪಿತೃಪಕ್ಷ ಎಂದು ಪ್ರಾರಂಭವಾಗುತ್ತದೆ ಅನ್ನುವುದಾದರೆ ಇದೇ ಸೆಪ್ಟೆಂಬರ್ ಹತ್ತನೇ ತಾರೀಕು ಪ್ರಾರಂಭವಾದರೆ ನಮಗೆ ಹದಿನೈದು ದಿವಸಗಳು ಅಂದರೆ ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕುವರೆಗೂ ಇರುತ್ತದೆ. ಆ ಈ ಹುಣ್ಣಿಮೆಗೆ ಪ್ರಾರಂಭವಾದರೆ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತದಲ್ಲ, ಆ ಅಮಾವಾಸ್ಯೆಗೆ ಸರ್ವಪ್ರಭು ಅಮಾವಾಸ್ಯೆ ಅಂತಾರೆ. ಅಂದರೆ ಆ ಅಮಾವಾಸ್ಯೆಯಲ್ಲೇ ಪ್ರತಿಯೊಬ್ಬರು ಕೂಡ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಹಾಗೆಯೇ ಈ ಪಿತೃಪಕ್ಷ ಅನ್ನುವುದು ಅವರವರ ಮನೆಯಲ್ಲಿ ಪದ್ಧತಿಯಂತೆ ಆಚರಣೆ ಮಾಡುವಂಥದ್ದು, ಇನ್ನೊಬ್ಬರನ್ನು ನಾವು ಕೇಳಿ ಮಾಡುವಂಥದ್ದಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅವ್ರದ್ದೇ ಆದ ಒಂದು ರೀತಿಯಲ್ಲಿ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಅಂದರೆ ಕೆಲವೊಬ್ಬರ ಮನೆಯಲ್ಲಿ ಸಿಹಿಯನ್ನು ಮಾಡ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ಖಾರವನ್ನು ಮಾಡ್ತಾ ಇರ್ತಾರೆ.
ಇದರ ಜೊತೆಯಲ್ಲಿ ಕೆಲವೊಬ್ಬರು ಮನೆಯಲ್ಲಿ ಮುತ್ತೈದೆಯಾಗಿ ಸತ್ತಿರ್ತಾರೆ. ಅಂಥವರ ಮನೆಯಲ್ಲಿ ಆದಷ್ಟು ಹುಣ್ಣಿಮೆಯಿಂದ ಅಮಾವಾಸ್ಯೆ ಬರೋದ್ರೊಳಗೆ ಒಂದು ಶುಕ್ರವಾರ ಅಥವಾ ಒಂದು ಮಂಗಳವಾರ ಕೂಡ ಪೂಜೆಯನ್ನು ಮಾಡ್ಕೊಳ್ತಾರೆ. ಅಂದರೆ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ.
ಕೆಲವೊಬ್ರು ಮನೆಯಲ್ಲಿ ಹುಣ್ಣಿಮೆ ಪ್ರಾರಂಭವಾಗಿ ಮೊದಲನೇ ಶನಿವಾರ ಅಥವಾ ಎರಡನೇ ಶನಿವಾರ ಏನು ಬರುತ್ತೋ ಅಂದು ಆಚರಣೆ ಮಾಡ್ತಾರೆ. ಕೆಲವೊಬ್ರು ಸಾಮಾನ್ಯವಾಗಿ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆಯಲ್ಲೇ ಮಾಡೋಂಥದ್ದು. ಅದರಲ್ಲೂ ಕೆ ಇನ್ನೂ ಕೆಲವೊಬ್ರು ಏನಪ್ಪ ಅಂತಂದ್ರೆ ಅದರಲ್ಲಿ ಮಾಡೋಕ್ಕೆ ಆಗದೆ ಇದ್ದಂಥವ್ರು ಅಥವಾ ಅವ್ರ ಮನೆ ಪದ್ಧತಿ ಇಲ್ಲದೇ ಇರೋವಂಥವ್ರು ದಸರಾದಲ್ಲೂ ಕೂಡ ಆಚರಣೆ ಮಾಡ್ತಾರೆ. ಕೊನೆಯಲ್ಲಿ ವಿಜಯದಶಮಿ ಬರುತ್ತಲ್ಲ ಆಯುಧ ಪೂಜೆ, ಆ ಒಂದು ಸಮಯದಲ್ಲೂ ಕೂಡ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಈ ರೀತಿಯಾಗಿ ಅವರವರ ಮನೆ ಪದ್ಧತಿಯಂತೆ ಆಚರಣೆ ಮಾಡ್ತಾ ಇರ್ತಾರೆ. ಅದು ಅಲ್ಲದೇನೆ ಪಿತೃಪಕ್ಷವನ್ನು ಸಾಮಾನ್ಯವಾಗಿ ದೀಪಾವಳಿ ಸಮಯದಲ್ಲಿ ಆಚರಣೆ ಮಾಡ್ತಾರೆ, ಈ ಗಣಪತಿ ಹಬ್ಬದಲ್ಲಿ ಆಚರಣೆ ಮಾಡ್ತಾರೆ, ಈಗ ಒಂದು ಆಮೇಲೆ ಯುಗಾದಿ ಹಬ್ಬದಲ್ಲಿ ಆಚರಣೆ ಮಾಡ್ತಾರೆ. ಈಗ ಅವರವರ ಮನೆ ಪದ್ಧತಿಯಂತೆ ಅವರು ಮೊದಲಿಂದನೂ ಹಿರಿಯರು ಯಾವ ರೀತಿ ನಡ್ಸ್ಕೊಂಡ್ ಬಂದಿರ್ತಾರೋ ಅದೇ ರೀತಿಯೇ ಪಿತೃಪಕ್ಷವನ್ನು ಆಚರಣೆ ಮಾಡುವಂಥದ್ದು. ಹಾಗೆಯೇ ಈಗ ನಾವು ಪೂಜಾ ವಿಧಾನಗಳು ತಿಳಿಸ್ಕೊಡ್ತಾ ಇರ್ತೇವೆ, ಆ ರೀತಿ ಎಲ್ಲ ಪಿತೃಪಕ್ಷಕ್ಕೆ ನಾವು ತುಂಬಾನೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ನಾನು ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಆ ಪಿತೃಪಕ್ಷ ಆಚರಣೆ ಯಾವ ರೀತಿ ಮಾಡಬೇಕು, ಹಾಗೆ ಅದ್ರ ಬಗ್ಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೇನೆ. ಅದನ್ನು ಕೂಡ ನಿಮಗೆ ಆದಷ್ಟು ಬೇಗ ಕೊಡ್ತೇನೆ. ನೋಡಿ, ನಾವು ಎಷ್ಟೊಂದು ಪೂಜೆಗಳನ್ನ ಮಾಡ್ತಾ ಇರ್ತೇವೆ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ. ಅದಕ್ಕೆ ನಿಮಗೆ ಒಳ್ಳೆಯ ಒಂದು ಫಲ ಸಿಗಬೇಕು ಅಂತಂದ್ರೆ ನಾವು ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡಲೇಬೇಕಾಗುತ್ತೆ. ಹಾಗೆಯೇ ನಮಗೆ ಇನ್ನೊಂದು ಮಾಹಿತಿ ಹೇಳಬೇಕು. ನಮ್ಮ ಒಂದು ಹಿಂದೂ ಪುರಾಣದ ಪ್ರಕಾರ ಮೂರು ತಲೆಮಾರುಗಳವರೆಗಿನ ಪಿತೃಗಳ ಆತ್ಮವು ಭೂಮಿ ಮತ್ತು ಸರ್ವ ಒಂದು ಸ್ವರ್ಗ ಲೋಕದ ನಡುವೆ ಇರುವ ಒಂದು ಪಿತೃಲೋಕಕ್ಕೆ ಈ ದಿನ ಬರ್ತಾರೆ ಅನ್ನೋ ಒಂದು ನಂಬಿಕೆ. ಅಂದ್ರೆ ಪ್ರ ಯಾ ಪ್ರತಿಯೊಬ್ಬರ ಮನೇಲೂ ಅಷ್ಟೇ ಆ ಒಂದು ಸಮಯದಲ್ಲಿ ಕೆಲವೊಬ್ರು ಹೇಳ್ತಾ ಇರ್ತಾರೆ, ನಮ್ಮ ಕನಸಿನಲ್ಲಿ ಕಾಗೆ ಬಂತು ಅಥವಾ ಹಿಂಗೆ ಕಾಗೆ ಬಂದು ಅದನ್ನ ಒಂದು ಊಟ ತೆಗೆದುಕೊಂಡು ಹೋಯ್ತು ಅಂತ ಮತ್ತೊಂದು ಕೇಳ್ತಾನೆ ಇರ್ತಾರೆ. ಇದು ಏನಪ್ಪಾ ಅಂತಂದ್ರೆ ಪಿತೃಗಳು ನಮ್ಮ ಕನಸಿನ ರೂಪದಲ್ಲಿ ಬರುವಂಥದ್ದದು. ಇದೇ ಕಾರಣಕ್ಕೆ ನಾವು ಒಂದು ಪಿಂಡ ಪ್ರದಾನ ಅಂತೇಳಿ ತರ್ಪಣ ಬಿಡುವಾಗ ಕೇವಲ ಮೂರು ತಲೆಮಾರಿನವರೆಗಿನ ಪಿತೃಗಳನ್ನು ಮಾತ್ರ ಸ್ಮರಣೆ ಮಾಡ್ತಾರೆ. ನೀವು ಸಾಮಾನ್ಯವಾಗಿ ನೀವೆಲ್ಲರೂ ಹೋಗಿ ಪೂಜೆ ಮಾಡ್ತಾ ಇರ್ತೀರಿ, ನೀವು ಆವಾಗ ಪೂಜೆ ಮಾಡಿದಾಗ ನಿಮಗೆ ಇದ್ರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಈ ಪಿತೃಪಕ್ಷದ ಬಗ್ಗೆ ನಿಮ್ಗೆ ಇನ್ನೂ ಒಂದು ಸರಳವಾದ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಆ ಒಂದು ಪಿತೃಪಕ್ಷದ ದಿವಸ ಅಂದ್ರೆ ಸಾಮಾನ್ಯವಾಗಿ ತುಂಬಾ ಜನ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆಲೆ. ಅವತ್ತು ಅಂದ್ರೆ ನಮ್ಮ ನಮ್ಮನ್ನು ಅಗಲಿದಂಥ ಯಾರೇ ಆಗಿರ್ಬೋದು, ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು, ಅವರು ನಾವು ದೊಡ್ಡವರಂತಾನೆ ನಾವು ಸ್ಮರಣೆ ಮಾಡ್ತೇವೆ. ನಮ್ಮವರನ್ನು ಸ್ಮರಿಸಿ ಪಿಂಡ ಪ್ರದಾನ ಅಥವಾ ಜೊತೆಲಿ ತಿಲತರ್ಪಣ ಅರ್ಪಿಸಿ ನಾವು ಸ್ಮರಣೆ ಮಾಡುವಂಥದ್ದು. ಇನ್ನು ಇನ್ನೂ ಒಂದು ಮಾತು ನಿಮಗೆ ಹೇಳ್ಬೇಕು ಅಂತಂದ್ರೆ, ತುಂಬ ಮನೆಗಳಲ್ಲಿ ನಮಗೆ ಅಯ್ಯೋ ತುಂಬ ಕಷ್ಟ, ನಮಗೆ ಸಂತಾನ ಭಾಗ್ಯನೇ ಇಲ್ಲ, ನಮಗೆ ನಾವು ಎಷ್ಟು ಕಷ್ಟಪಡ್ತೀವಿ ಅಂತಂದರೆ ನಮ್ಗೆ ಅದನ್ನು ತಡ್ಕೊಳ್ಳೋಕೆ ಆಗ್ತಿಲ್ಲ, ಈ ರೀತಿಯೆಲ್ಲ ಅಂತಿರ್ತಾರೆ. ಅವರು ಅವರ ಒಂದು ಹಿಂದಿನ ಒಂದು ಜೀವನವನ್ನು ಅವರು ವಿಶ್ಲೇಷಣೆ ಮಾಡಿದಾಗ ಅವರು ಏನು ತಪ್ಪುಗಳು ಮಾಡಿರ್ತಾರೆ ಅಂತ ಅರ್ಥ ಆಗುತ್ತೆ. ಅಂದರೆ ಅವರು ಸಾಮಾನ್ಯವಾಗಿ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡದೇ ಇದ್ದಾಗ ಇಂಥ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರ್ತವೆ. ಹಾಗಾಗಿ ನಾವು ನಾವು ಏನೇ ಒಂದು ಪೂಜೆ ಮಾಡಿದ್ರು ಅದಕ್ಕೊಂದು ಒಂದು ಒಳ್ಳೆಯ ಶುಭ ಫಲ ಸಿಗಬೇಕು ಅಂದ್ರೂ, ಹಾಗೆ ನಾವು ಜೀವನದಲ್ಲಿ ಮುಂದೆ ಬರಬೇಕು, ನಾವು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಒಂದು ಕುಟುಂಬ ಸುರಕ್ಷಿತವಾಗಿರಬೇಕು, ಸಂತೋಷವಾಗಿರಬೇಕು ಅಂತಂದ್ರೂ ನಾವು ಪು ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾಗುತ್ತೆ. ಇದ್ರ ಇದ್ರ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹುಣ್ಣಿಮೆ ನಂತರದ ದಿವಸದಿಂದ ಅಂದರೆ ಹದಿನೆಂಟನೇ ತಾರೀಕು ಬುಧವಾರ ನಂತರದ ದಿವಸದಿಂದ ಅಕ್ಟೋಬರ್ ಎರಡರವರೆಗೂ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಹಾಗೆ ಪಿತೃಪಕ್ಷದ ಒಂದು ಪೂಜಾ ವಿಧಾನವನ್ನು ಹಾಗೆ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಆದಷ್ಟು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ತುಂಬ ಜನಕ್ಕೆ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.